ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕುಂಭರಾಶಿಯವರೇ, ಈ ಜನವರಿ ಇಪ್ಪತ್ತೈದು ಮತ್ತು ಇಪ್ಪತ್ತಾರರಿಂದ ಪ್ರಾರಂಭವಾಗಲಿರುವ ಈ ಮಹಾ ದೊಡ್ಡ ಬದಲಾವಣೆಗಳು ಮತ್ತು ಎಚ್ಚರಿಕೆಗಳನ್ನು ಒಳಗೊಂಡಿರುವ ಈ ಸಂಪೂರ್ಣ ಮಾಹಿತಿ ಮತ್ತು ಇದನ್ನು ನೀವು ಎಷ್ಟು ವಿಸ್ತಾರವಾಗಿ ಆಳವಾಗಿ ರೂಪಿಸಲಾಗಿದೆ ಅಂದರೆ, ಈ ಒಂದು ಮಹಾಸ್ಫೋಟಗಳು, ಘಟನೆಗಳು ಯಾವ ರೀತಿ, ಇದರಿಂದ ಹೇಗೆ ಎಚ್ಚೆತ್ಕೊಳ್ಳೋದು ಅನ್ನೋ ಸಂಪೂರ್ಣ ವಿವರ ಇದರಲ್ಲಿ ಇದೆ. ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಶನಿ ಭಗವಾನನ ಪ್ರಭಾವ ಮತ್ತು ಗ್ರಹಗಳ ಈ ಉಗ್ರ ಬದಲಾವಣೆಯು ನಿಮ್ಮ ಜೀವನದಲ್ಲಿ ದೊಡ್ಡ ಮಟ್ಟದ ಪರಿಣಾಮ ಬೀರಲಿದೆ. ಈ ಶನಿದೇವನ ಕೋಪ ಈಗ ಉತ್ತುಂಗದಲ್ಲಿದೆ. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಆರು ಅತ್ಯಂತ ಭಯಾನಕ ಆರು ಮಹತ್ವದ ಘಟನೆಗಳು ನಡೆಯಲಿವೆ. ಈ ಘಟನೆಗಳು ಎಷ್ಟರ ಮಟ್ಟಿಗೆ ಪ್ರಭಾವಶಾಲಿಯಾಗಿರುತ್ತೆ ಎಂದರೆ ಇವು ನಿಮ್ಮ ಇಡೀ ಕುಟುಂಬವನ್ನೇ ಬೆಚ್ಚಿ ಬೀಳಿಸುವಷ್ಟು ಶಕ್ತಿಯುತವಾಗಿವೆ. ಮುಂದಿನ ದಿನಗಳಲ್ಲಿ ಇಡೀ ಸಮಾಜವೇ ನಿಂತು ನೋಡುವಂತಹ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಸಂಭವಿಸಲಿವೆ. ಈ ಮುಂದಿನ ಹತ್ತು ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತ ತಿರುವುಗಳು ಎದುರಾಗಲಿವೆ. ಇವು ನಿಮ್ಮ ಈ ಮರೆಮಾಚಿರುವ ಶತ್ರುಗಳನ್ನು ಬಯಲಿಗೆ ಎಳೆಯಲಿವೆ. ನಿಮ್ಮದೇ ಆದ ಅಹಂಕಾರದಿಂದ ನಿಮಗೆ ಹಾನಿಯಾಗುವ ಸಾಧ್ಯತೆ ಕೂಡ ಇದೆ. ಆದರೆ ಈ ಸಮಯವು ನಿಮಗೆ ಕೇವಲ ಕಷ್ಟಗಳನ್ನು ನೀಡುವುದಲ್ಲದೆ ಜೀವನದ ದೊಡ್ಡ ಪಾಠವನ್ನು ಕಲಿಸಿ ನಿಮ್ಮನ್ನು ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ಸದೃಢಗೊಳಿಸಲಿದೆ. ಜೀವನದಲ್ಲಿ ಬಿರುಗಾಳಿ ಬೀಸಬಹುದು, ಕೆಲವು ಆಘಾತಗಳು ಎದುರಾಗಬಹುದು. ಆದರೆ ಇವೆಲ್ಲವೂ ನಿಮ್ಮನ್ನು ಗಟ್ಟಿಗೊಳಿಸಲು ಬರುತ್ತಿವೆ. ಇಂದು ನಾನು ಹೇಳುವ ಮಾತುಗಳನ್ನು ಈ ಜನರು ಸಾಮಾನ್ಯವಾಗಿ ನಿರ್ಲಕ್ಷಿಸುತ್ತಾರೆ. ಆದರೆ ಇವೇ ಮಾತುಗಳು ನಿಮ್ಮ ಭವಿಷ್ಯದ ಮೇಲೆ ಆಳವಾದ ಪ್ರಭಾವ ಬೀರಲಿವೆ. ವ್ಯಕ್ತಿತ್ವ ವಿಶ್ಲೇಷಣೆ ಮತ್ತು ಆಂತರಿಕ ಈ ತೊಳಲಾಟ. ನೀವು ಹೊರಗಿನಿಂದ ಎಷ್ಟು ಶಾಂತವಾಗಿ ಮತ್ತು ಸಮಾಧಾನದಿಂದ ಕಾಣುತ್ತೀರೋ ಅಷ್ಟೇ ಆಳವಾದ ನೋವು ಮತ್ತು ಒತ್ತಡವನ್ನು ನಿಮ್ಮ ಮನಸ್ಸಿನೊಳಗೆ ಅನುಭವಿಸುತ್ತಿದ್ದೀರಿ.
ನಿಮ್ಮ ಅತಿ ದೊಡ್ಡ ಶಕ್ತಿ ಮತ್ತು ದೌರ್ಬಲ್ಯವೆಂದರೆ ನೀವು ಪ್ರತಿಯೊಂದು ವಿಷಯವನ್ನು ಹೃದಯದಿಂದ ಆಲೋಚಿಸುವುದು. ನಿಮ್ಮ ಕುಟುಂಬಕ್ಕಾಗಿ, ನಿಮ್ಮವರಿಗಾಗಿ ಎಲ್ಲವನ್ನ ಮಾಡಲು ನೀವು ಸಿದ್ಧರಿರುತ್ತೀರಿ. ಸಂಬಂಧಗಳನ್ನು ಉಳಿಸಿಕೊಳ್ಳಲು ನಿಮ್ಮ ಪ್ರಾಣವನ್ನೇ ಪಣಕ್ಕೆ ಇಡುತ್ತೀರಿ. ಆದರೆ ಇದಕ್ಕೆ ಪ್ರತಿಯಾಗಿ ನೀವು ಇತರರಿಂದಲೂ ಅದೇ ಪ್ರೀತಿ ಮತ್ತು ತ್ಯಾಗವನ್ನು ನಿರೀಕ್ಷಿಸುತ್ತೀರಿ. ಇದೇ ನಿಮ್ಮ ದುಃಖಕ್ಕೆ ಮೂಲ ಕಾರಣ. ಅಗತ್ಯಕ್ಕಿಂತ ಹೆಚ್ಚು ಇತರರನ್ನು ನಂಬುವುದು, ಪದೇ ಪದೇ ಭಾವನೆಗಳಲ್ಲಿ ತೇಲಿ ಹೋಗುವುದು ಮತ್ತು ಈ ತಪ್ಪು ವ್ಯಕ್ತಿಗಳನ್ನು ದೇವರು ಎಂದು ನಂಬಿ ಪೂಜಿಸುವುದು ನಿಮ್ಮ ಜೀವನದ ಅತ್ಯಂತ ದೊಡ್ಡ ದೌರ್ಬಲ್ಯವಾಗಿದೆ. ಈ ದೌರ್ಬಲ್ಯವೇ ಮುಂದಿನ ದಿನಗಳಲ್ಲಿ ನಿಮಗೆ ಕೆಟ್ಟ ಪರಿಣಾಮಗಳನ್ನು ತಂದೊಡ್ಡಬಹುದು. ಮೂರು ಅಂದರೆ ಇಲ್ಲಿ ಪ್ರಮುಖ ಈ ಭವಿಷ್ಯವಾಣಿಗಳು ಮತ್ತು ಆರ್ಥಿಕ ಎಚ್ಚರಿಕೆ. ಈ ಮಾಸದ ಅಂತ್ಯದಲ್ಲಿ ಗ್ರಹಗಳ ಚಲನೆ ಹಾದಿ ತಪ್ಪಿದೆ. ನೀವು ನಿಮ್ಮ ಪರವಾಗಿಲ್ಲ. ಈ ಸಮಯದಲ್ಲಿ ನೀವು ಪ್ರಕೃತಿ ನೀಡುವ ಸೂಚನೆಗಳನ್ನು ನಿರ್ಲಕ್ಷಿಸಿ ತಪ್ಪು ಜನರನ್ನು ಸಮರ್ಥಿಸಿಕೊಳ್ಳಲು ಹೋದರೆ ಅದು ನಿಮ್ಮ ಪಾಲಿಗೆ ದೊಡ್ಡ ಶಾಪವಾಗಲಿದೆ. ಹಣದ ಚಿಂತೆ ಎಲ್ಲರಿಗೂ ಇದೆ. ಆದರೆ ನೀವು ಪದೇ ಪದೇ ಮಾಡುತ್ತಿರುವ ಅದೇ ಹಳೆಯ ತಪ್ಪುಗಳು ಹಣವನ್ನು ನಿಮ್ಮಿಂದ ದೂರ ಮಾಡುತ್ತೆ. ಹಣ ಸಂಪಾದನೆಯಲ್ಲಿ ಹುಚ್ಚರಾಗಬೇಡಿ. ತಪ್ಪು ದಾರಿಯಲ್ಲಿ ಹಣ ಗಳಿಸುವ ಆಲೋಚನೆ ಬಂದರೆ ಅದು ನಿಮ್ಮನ್ನು ನಿಮ್ಮವರಿಂದಲೇ ದೂರ ಮಾಡಬಹುದು. ಬಹಳ ಮುಖ್ಯವಾದ ಎಚ್ಚರಿಕೆ ಏನೆಂದರೆ, ನಿಮ್ಮ ರಕ್ತ ಸಂಬಂಧಿಗಳಲ್ಲಿ ಅಥವಾ ಹತ್ತಿರದವರಲ್ಲಿ ಒಂದು ಈ ಶೋಕವಾರ್ತೆ ಅಥವಾ ಮರಣದ ಸುದ್ದಿ ಬರುವ ಬಲವಾದ ಸಾಧ್ಯತೆಗಳಿವೆ. ಯಾರೊಂದಿಗೆ ನೀವು ಫೋನಿನಲ್ಲಿ ದಿನನಿತ್ಯ ಮಾತನಾಡುತ್ತಿದ್ದೀರೋ, ಯಾರನ್ನು ನೀವು ಆಗಾಗ ಭೇಟಿಯಾಗುತ್ತಿದ್ದೀರೋ ಅಂತಹ ವ್ಯಕ್ತಿಯ ಈ ಸಾವಿನ ಸುದ್ದಿ ನಿಮ್ಮ ಎದೆಯನ್ನು ನಡುಗಿಸಬಹುದು. ಆದರೆ ಈ ಸಮಯದಲ್ಲಿ ನೀವು ಧೈರ್ಯಗೆಡಬಾರದು. ನಿಮ್ಮ ಮನೋಬಲವನ್ನು ಕುಸಿಯಲು ಬಿಡಬಾರದು. ಏಕೆಂದರೆ ಮುಂದಿನ ಈ ದಿನಗಳಲ್ಲಿ ನೀವು ಬಹಳಷ್ಟು ಸಾಧಿಸಬೇಕಿದೆ. ಆರ್ಥಿಕವಾಗಿ ನೋಡುವುದಾದರೆ ಅನಿರೀಕ್ಷಿತ ಧನಲಾಭದ ಯೋಗವೂ ಇದೆ. ಎಲ್ಲೋ ಸಿಕ್ಕಿಹಾಕಿಕೊಂಡಿದ್ದ ನಿಮ್ಮ ಹಳೆಯ ಹಣವು ಓಡೋಡಿ ನಿಮ್ಮ ಬಳಿ ಬರಲಿದೆ. ಈ ಹೊಸ ಅವಕಾಶಗಳು ಬಾಗಿಲು ತಟ್ಟಲಿವೆ. ಆದರೆ ಎಚ್ಚರ, ಈ ಸಮಯದಲ್ಲಿ ನೀವು ಯಾರನ್ನಾದರೂ ನಂಬಿ ಸಾಲ ಕೊಟ್ಟರೆ ಅಥವಾ ಯಾರಿಂದಲೂ ಯಾರಿಗಾದರೂ ಹಣಕಾಸಿನ ಸಹಾಯ ಮಾಡಿದರೆ ಭವಿಷ್ಯದಲ್ಲಿ ನೀವು ಕಣ್ಣೀರು ಹಾಕಬೇಕಾಗುತ್ತೆ. ಭಾವನೆಗಳಿಗೆ ಒಳಗಾಗಿ ಹಣ ಹೂಡಿಕೆ ಮಾಡಬೇಡಿ. ಇವನು ನನ್ನ ಸ್ವಂತದವನು, ಇವನು ನನಗೆ ಮೋಸ ಮಾಡಲಾರ ಎಂದು ನಂಬಿ ನೀವು ಹಣ ಕೊಟ್ಟರೆ ಆ ಹಣ ನೀರಲ್ಲಿ ಹೋಮ ಮಾಡಿದಂತೆ, ಅದು ಮರಳಿ ಬರುವುದೇ ಇಲ್ಲ.
ಜವಾಬ್ದಾರಿ ಮತ್ತು ಸಾಲದ ಬಗ್ಗೆ ಎಚ್ಚರ. ಈ ಇನ್ನೊಂದು ಇಲ್ಲಿ ಪ್ರಮುಖ ವಿಷಯ ನಾವು ಏನಂದರೆ, ಈ ಮುಂದಿನ ದಿನಗಳಲ್ಲಿ ನೀವು ಯಾರ ಪರವಾಗಿಯೂ ಈ ಗ್ಯಾರಂಟಿ ಅಥವಾ ಭರವಸೆ ನೀಡಲೇಬಾರ್ದು. ಕೆಲವೊಮ್ಮೆ ನಾವು ಒಳ್ಳೆಯತನದಿಂದ ಬೇರೆಯವರಿಗೆ ಸಾಲ ಕೊಡಿಸಲು ಮಧ್ಯವರ್ತಿ ಆಗ್ತೇವೆ, ಅಥವಾ ಯಾರಿಗೋ ವಾಹನ, ಮನೆ ಕೊಡಿಸಲು ಈ ಶ್ಯೂರಿಟಿ ಅನ್ನೋದು ಹಾಕಿರ್ತೀವಿ. ಇವನು ನಂಬ ಅದೇ ನಂಬಿಕೆಗೆ ಅರ್ಹನ ಅಂತ ಫಸ್ಟು ನೀವು ಯೋಚಿಸಬೇಕು. ಹಣ ತೀರಿಸ್ತಾನ ಅಂದುಕೊಂಡಷ್ಟು ನಾವು ಅಂತ. ನೀವು ಈ ವಿಧಿ ಆಟವೇ ಬೇರೆ. ಆ ವ್ಯಕ್ತಿ ಹಣ ಕಟ್ಟುವುದಿಲ್ಲ, ಲೋನ್ ಕಂತುಗಳನ್ನು ಸರಿಯಾಗಿ ತುಂಬುವುದಿಲ್ಲ. ಅಂತಿಮವಾಗಿ ಈ ಬ್ಯಾಂಕ್ ಅಥವಾ ಸಾಲಗಾರರು ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ. ಇದು ನಿಮ್ಮ ಮನೆಯ ನೆಮ್ಮದಿಯನ್ನು ಹಾಳು ಮಾಡುತ್ತೆ ಮತ್ತು ನಿಮ್ಮ ಒಂದು ಮಾನಸಿಕ ಸ್ಥಿತಿಯನ್ನು ಹದಗೆಡಿಸುತ್ತೆ. ಆದ್ದರಿಂದ ರಾಹುಕೇತು ಮತ್ತು ಶನಿ ಮೂರು ಗ್ರಹಗಳು ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತಿರುವ ಈ ಸಮಯದಲ್ಲಿ ನೀವು ಅತ್ಯಂತ ಜಾಗರೂಕರಾಗಿರಬೇಕು. ಆಂತರಿಕ ಸಂಘರ್ಷ ಮತ್ತು ಖಿನ್ನತೆ. ನಿಮ್ಮೊಳಗೊಂದು ಈ ಮಹಾಯುದ್ಧ ನಡೆಯುತ್ತೆ. ಅದು ಪ್ರಪಂಚಕ್ಕೆ ಜೊತೆಗಲ್ಲ, ಬದಲಿಗೆ ನಿಮ್ಮ ಸ್ವಂತದ ಜೊತೆಗೆ. ನೀವು ಹಗಲಿನಲ್ಲಿ ಎಚ್ಚರ, ಮುಂದೆ ನಗುತ್ತೀರಿ, ಆದರೆ ರಾತ್ರಿಯಾದಾಗ ಒಂಟಿಯಾಗಿ ಕುಳಿತು ನನ್ನ ಜೊತೆಯೇ ಏಕೆ ಹೀಗಾಗುತ್ತದೆ, ನನ್ನ ಬೆಲೆ ಯಾರಿಗೂ ತಿಳಿಯುತ್ತಿಲ್ಲವೇ, ನನ್ನ ಹೃದಯವನ್ನೇ ಎಲ್ಲರೂ ಏಕೆ ಮುರಿಯುತ್ತಾರೆ, ಭಗವಂತನೇ ನಾನೇ ನಿನಗೆ ಸಿಕ್ಕೆನೇ ಎಂದು ಪ್ರಶ್ನಿಸುತ್ತೀರಿ. ನೆನಪಿಡಿ, ನೀವು ನಿಮ್ಮನ್ನು ಮಾನಸಿಕವಾಗಿ ಹೀಗೆ ಕುಗ್ಗಿಸುತ್ತಾ ಹೋದರೆ ಮುಂದಿನ ದಿನಗಳಲ್ಲಿ ನೀವು ವಿಪರೀತ ಸಿಡುಕು ಸ್ವಭಾವದವರು ಆಗ್ತೀರಾ. ಇದು ಖಿನ್ನತೆಗೆ, ಅಂದರೆ ಈ ಡಿಪ್ರೆಷನ್ ದಾರಿ ಮಾಡಿಕೊಡಬಹುದು. ನಿಮ್ಮ ನಿದ್ರೆ ಹಾಳಾಗುತ್ತೆ, ಮನಸ್ಸು ಸದಾ ಅಶಾಂತಿಯಿಂದ ಕೂಡುತ್ತೆ. ಇದು ನಿಮ್ಮ ಆತ್ಮ ನೀಡುತ್ತಿರುವ ಸೂಚನೆ, ಇದನ್ನು ನಿರ್ಲಕ್ಷಿಸಬೇಡಿ. ಸಮಾಜ ಮತ್ತು ಸಂಬಂಧಗಳ ನಿರ್ವಹಣೆ. ನಿಮ್ಮ ಕುಟುಂಬದಲ್ಲಿ ಎಲ್ಲವೂ ಸಾಮಾನ್ಯವಾಗಿರುವಂತೆ ಕಂಡರೂ ಒಳಗೊಳಗೆ ಕೆಲ ಮಾತುಗಳು ನಿಮ್ಮನ್ನು ಚುಚ್ಚುತ್ತಲೇ ಇರುತ್ತೆ. ಯಾರೋ ಮಾಡಿದ ಅವಮಾನ, ಯಾರೋ ಆಡಿದ ವ್ಯಂಗ್ಯದ ಮಾತುಗಳು ನಿಮ್ಮ ಮನಸ್ಸಿನಲ್ಲಿ ಆಳವಾಗಿ ಬೇರೂರುತ್ತೆ. ಈ ಸಮಯದಲ್ಲಿ ನೀವು ನಗುತ್ತಾ ಅದನ್ನು ಮರೆಮಾಚಿರಬಹುದು, ಆದರೆ ಏಕಕಾಲದಲ್ಲಿ ಅದು ನಿಮ್ಮನ್ನು ಕಾಡುತ್ತೆ. ನೀವು ನೇರವಾಗಿ ಮುಖದ ಮೇಲೆ ಏನನ್ನೂ ಹೇಳದ ವ್ಯಕ್ತಿ. ಎಲ್ಲವನ್ನ ಮನಸ್ಸಿನಲ್ಲೇ ನೀವು ಅದುಮಿಟ್ಟುಕೊಳ್ತೀರಿ. ಆದರೆ ಈಗ ನೀವು ಸ್ವಲ್ಪ ಈ ದಪ್ಪ ಚರ್ಮದವರಾಗಲೇಬೇಕು. ಜನರು ನಿಮ್ಮ ಮೌನವನ್ನು ನಿಮ್ಮ ದೌರ್ಬಲ್ಯ ಎಂದು ತಪ್ಪಾಗಿ ಭಾವಿಸ್ತಾರೆ. ನೀವು ಸುಮ್ಮನಿದ್ದಷ್ಟು ಅವರು ನಿಮ್ಮ ಮೇಲೆ ಸವಾರಿ ಮಾಡಲು ನೋಡ್ತಾರೆ. ಆನೆ ರಸ್ತೆಯಲ್ಲಿ ಹೋಗುವಾಗ ನಾಯಿಗಳು ಬೊಗಳುತ್ತವೆ, ಆದರೆ ಆನೆ ತಿರುಗಿ ನೋಡುವುದಿಲ್ಲ. ನೀವು ಹಾಗೆಯೇ ಇರಬೇಕು. ನಿಮ್ಮ ಯಶಸ್ಸು ಸದ್ದು ಮಾಡಬೇಕೇ ಹೊರತು ನಿಮ್ಮ ಮಾತುಗಳಲ್ಲ.
ಅಸೂಯೆ ಪಡುವವರು ತಾವಾಗಿಯೇ ಉರಿದು ಹೋಗ್ತಾರೆ. ಪ್ರತಿಯೊಬ್ಬರನ್ನ ನಂಬುವುದನ್ನ ನಿಲ್ಲಿಸಿ. ಅದರಲ್ಲೂ ಮಹಿಳೆಯರ ವಿಷಯದಲ್ಲಿ ಅಥವಾ ಈ ಎದುರಿಗಿನ ವ್ಯಕ್ತಿ ಸ್ತ್ರೀಯಾಗಿದ್ದಲ್ಲಿ ಅವರ ಮಾತುಗಳಿಗೆ ಮರುಳಾಗಬೇಡಿ. ಈಗ ನೀವು ಸ್ವಂತ ಬುದ್ಧಿಯಿಂದ ಆಲೋಚಿಸಬೇಕು. ಅನ್ಯಾಯವನ್ನ ಸಹಿಸಿಕೊಳ್ಳಬೇಡಿ. ಇಂದು ಸರಿಯಿಲ್ಲ, ನಾಳೆ ಎಲ್ಲವೂ ಸರಿಯಾಗಬಹುದು ಎಂದು ಕಾಯುತ್ತಾ ಕೂರಬೇಡಿ. ನಿಮಗೆ ಯಾವುದು ಸರಿ ಎನಿಸುವುದಿಲ್ಲವೋ ಅದರ ವಿರುದ್ಧ ತಕ್ಷಣ ಧ್ವನಿ ಎತ್ತಿ. ಏಕೆಂದರೆ ನಾಳೆ ಏನಾಗುತ್ತೆ ಎಂದು ಯಾರಿಗೂ ಗೊತ್ತಿರಲ್ಲ. ಇಂದೇ ಪರಿಸ್ಥಿತಿಯನ್ನ ಹತೋಟಿಗೆ ತೆಗೆದುಕೊಳ್ಳದಿದ್ದರೆ ನಾಳೆ ಅದು ಕೈಮೀರಿ ಹೋಗಬಹುದು. ಈ ನಕಲಿ ಸಂಬಂಧಗಳು ಮತ್ತು ದ್ರೋಹದ ಸುಳಿವು. ಕೆಲವು ಸಂಬಂಧಗಳು ಕೇವಲ ಹೆಸರಿಗೆ ಮಾತ್ರ ನಿಮ್ಮದಾಗಿವೆ. ಅವರು ನಿಮ್ಮನ್ನ ನಮ್ಮವರು ಎಂದು ಹೇಳಿಕೊಂಡು ನಿಮ್ಮಿಂದ ಕೆಲಸ ಮಾಡಿಸಿಕೊಳ್ತಾರೆ, ಹಣ ಕೀಳ್ತಾರೆ ಮತ್ತು ಕೊನೆಗೆ ನಿಮ್ಮನ್ನೇ ಮೂರ್ಖರನ್ನಾಗಿ ಮಾಡ್ತಾರೆ. ಅಂತಹವರಿಂದ ಕೇವಲ ನೀವು ಈ ರಾಮ್ ರಾಮ್ ಎನ್ನುವಷ್ಟು ಅಂತರ ಕಾಯ್ದುಕೊಳ್ಳಿ. ಹೆಚ್ಚು ಸನಿಹಕ್ಕೆ ಬಿಟ್ಟುಕೊಳ್ಳಬೇಡಿ. ವಿಶೇಷವಾಗಿ ನಿಮ್ಮ ಮನೆಯ ಅಥವಾ ಕುಟುಂಬದ ಒಬ್ಬ ವ್ಯಕ್ತಿ ನಿಮ್ಮ ಮೇಲೆ ಹಗಲಿರುಳು ಕಣ್ಣಿಟ್ಟಿದ್ದಾನೆ. ಆತ ನಿಮ್ಮ ಅತ್ಯಾಪ್ತ ಎಂದು ಹೇಳಿಕೊಳ್ತಾನೆ, ಆದರೆ ವಾಸ್ತವದಲ್ಲಿ ಅವನು ನಿಮ್ಮ ಜೀವನದಲ್ಲಿ ವಿಷ ಬೆರೆಸುತ್ತಿದ್ದಾನೆ. ಆ ವ್ಯಕ್ತಿಯ ಬಗ್ಗೆ ಎಚ್ಚರವಿರಲಿ. ಒಂದು ತಪ್ಪು ನಿರ್ಧಾರ ನಿಮ್ಮ ಇಡೀ ವರ್ಷವನ್ನ ಹಾಳು ಮಾಡಬಹುದು. ಕೋಪ ಮತ್ತು ಭಾವನೆಗಳ ನಿಯಂತ್ರಣ. ನಿಮಗೆ ಸಾಮಾನ್ಯವಾಗಿ ಶಾಂತ ಸ್ವಭಾವವಿದ್ದರೂ ಒಮ್ಮೆ ಕೆರಳಿದರೆ ನಿಮ್ಮ ಮೇಲೆ ನಿಮಗೆ ನಿಯಂತ್ರಣ ಇರುವುದಿಲ್ಲ. ಹಠಾತ್ ಕೋಪ ಮತ್ತು ವಾಗ್ದಾನಗಳು ಉಂಟಾಗಬಹುದು. ಇದರಿಂದ ವರ್ಷಗಳ ಹಳೆಯ ಸಂಬಂಧಗಳು ಕೂಡ ಮುರಿದು ಬೀಳಬಹುದು. ಕೋಪದಲ್ಲಿ ತೆಗೆದುಕೊಂಡ ನಿರ್ಧಾರಗಳು ಯಾವಾಗಲೂ ಪಶ್ಚಾತ್ತಾಪವನ್ನೇ ನೀಡುತ್ತವೆ. ಆದ್ದರಿಂದ ಸನ್ನಿವೇಶ ಎಷ್ಟೇ ಕಠಿಣವಾಗಿದ್ದರೂ ತಾಳ್ಮೆ ಕಳೆದುಕೊಳ್ಳಬೇಡಿ. ಅಡ್ಜಸ್ಟ್ ಮಾಡಿಕೊಳ್ಳುವ ಸಮಯ ಇದಲ್ಲ, ಆದರೆ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳುವ ಸಮಯ. ಕೆಲವು ಜನರು ನಿಮ್ಮಿಂದ ದೂರವಾಗಬಹುದು, ಕೆಲವರು ತಮ್ಮ ನಿಜವಾದ ಬಣ್ಣವನ್ನು ತೋರಿಸಬಹುದು. ಇದು ನಿಮಗೆ ಒಳ್ಳೆಯದೇ, ಏಕೆಂದರೆ ಯಾರು ನಿಮ್ಮನ್ನು ನಿಮ್ಮವರು ಎಂದು, ಯಾರು ಈ ಸಮಯ ಸಾಧಕರು ಎಂಬುದು ತಿಳಿಯುತ್ತೆ. ಭಾವನೆಗಳನ್ನು ಹೊರಹಾಕಿ. ನೀವು ಇಲ್ಲಿಯವರೆಗೆ ಬಹಳಷ್ಟನ್ನು ಸಹಿಸಿಕೊಂಡಿದ್ದೀರಿ. ಅವಮಾನ, ಮೋಸ, ಮುರಿದು ಬಿದ್ದ ಭರವಸೆಗಳು ಎಲ್ಲವನ್ನ ನುಂಗಿ ಹಾಕಿದ್ದೀರಿ. ಆದರೆ ಈಗ ಅದು ಉಸಿರುಗಟ್ಟಿಸುವ ಹಂತಕ್ಕೆ ಬಂದಿದೆ. ಈ ನೋವನ್ನು ಈಗ ಹೊರ ಹಾಕದಿದ್ದರೆ ಅದು ನಿಮ್ಮನ್ನು ಒಳಗಿನಿಂದಲೇ ಕೊಲ್ಲುತ್ತೆ. ನಿಮಗೆ ಒಮ್ಮೊಮ್ಮೆ ಜೋರಾಗಿ ಅಳಬೇಕು ಎನಿಸಬಹುದು, ಒಂಟಿಯಾಗಿರಬೇಕು ಎನಿಸಬಹುದು. ಅದು ದೌರ್ಬಲ್ಯವಲ್ಲ, ಮನಸ್ಸಿನ ಭಾರ ಇಳಿಯಲು ಅದು ಅಗತ್ಯ. ನಿಮ್ಮನ್ನು ಯಾರು ಗೌರವಿಸುವುದಿಲ್ಲವೋ ಅವರಿಗೆ ಸ್ಪಷ್ಟವಾಗಿ ಉತ್ತರಿಸಿ. ನಿಮ್ಮ ಆತ್ಮಗೌರವಕ್ಕಿಂತ ದೊಡ್ಡದು ಯಾವುದೂ ಇಲ್ಲ.
ನಿಮ್ಮ ಜೀವನದಲ್ಲಿ ಬರುವ ಕಷ್ಟಗಳಿಗೆ ಕಾರಣ ಬೇರೆಯವರಲ್ಲ, ನಿಮ್ಮ ಅತಿಯಾದ ಒಳ್ಳೆಯತನ ಮತ್ತು ತ್ಯಾಗ ಮನೋಭಾವ. ಮೊದಲು ನಿಮ್ಮ ಬಗ್ಗೆ ನೀವು ಯೋಚಿಸಿ. ಸ್ವಾರ್ಥಿಗಳಾಗಿ ಎಂದು ನಾನು ಹೇಳುತ್ತಿಲ್ಲ, ಆದರೆ ಆತ್ಮರಕ್ಷಣೆ ಮಾಡಿಕೊಳ್ಳಿ. ನಿಮ್ಮನ್ನು ನೀವು ರಕ್ಷಿಸಿಕೊಂಡರೆ ಮಾತ್ರ ನೀವು ಜಗತ್ತನ್ನು ಗೆಲ್ಲಬಹುದು. ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.